ನಮಸ್ಕಾರ, Arogya Darpanaಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ತಲೆಯಲ್ಲಿ ಹೊಟ್ಟಾಗತ್ತೆ, ಅಂದರೆ ಡ್ಯಾನ್ಡ್ರಾಫ್ಟ್ ಆಗತ್ತೆ, ತುಂಬ ತುರಿಕೆನೂ ಆಗ್ತಾ ಇರುತ್ತೆ. ಇದು ಯಾಕಾಗತ್ತೆ ಅಂದರೆ ದೇಹದಲ್ಲಿ ವಾಯುತತ್ವ ಜಾಸ್ತಿ ಆದಾಗ ಈ ಥರ ತಲೆ ಹೊಟ್ಟಾಗತ್ತೆ, ತಲೆಯಲ್ಲಿ ತುರಿಕೆಗಳಾಗತ್ತೆ. ಅದಕ್ಕೆ ನೀವು ಮಾಡಬೇಕಾಗಿದ್ದೇನಂತಂದರೆ ಈ ಸ್ಕೈ ಬ್ಲೂ ಕಲರನ್ನು ಈ ಎಡಗೈ ಉಗುರಿನ ಕೆಳಗಡೆ, ಎಡಗೈ ಕಿರು ಬೆರಳು ಉಗುರಿನ ಕೆಳಗೆ ಸ್ಕೈ ಬ್ಲೂ ಹಚ್ಚಿ. ಈ ಸ್ಕೈ ಬ್ಲೂ ಏನ್ ಮಾಡುತ್ತೆ ಅಂತಂದ್ರೆ ನಮ್ಮ ದೇಹದಲ್ಲಿ ವಾಯುತತ್ವವನ್ನು ಕಡಿಮೆ ಮಾಡುತ್ತೆ. ಹಾಗೆ ವಾಯುತತ್ವವನ್ನು ಕಡಿಮೆ ಮಾಡಿದಾಗ ನಮ್ಮ ತಲೆಯಲ್ಲೂ ಕೂಡ ವಾಯುತತ್ವ ಕಡಿಮೆ ಆಗಿ ಆ ಡ್ಯಾಂಡ್ರಫ್ ಆಗಿದ್ದೆಲ್ಲ ಹೋಗ್ತಾ ಬರುತ್ತೆ. ಇದು ಒಂದ್ ದಿವಸ ಎರಡು ದಿವಸ ಹಚ್ಚಿದ ತಕ್ಷಣ ಹೋಗ್ತಾ ಹೇಳಕ್ಕಾಗಲ್ಲ. ನೀವು ಕಂಟಿನ್ಯೂಸ್ ಹಚ್ಚಬೇಕು, ಒಂದು 15-20 ದಿವಸ, ತಿಂಗಳ ದಿವಸ ಈಗ ಹಚ್ಚಬೇಕು. ಏನು ತೊಂದರೆ ಇಲ್ಲ. ನೀವು ಹಚ್ಚಿದನ್ನ ನಿಮ್ಗೆ ಡ್ಯಾಂಡ್ರಫ್ ಆಗಿ ತಲೆ ತುರಿಕೆ ಆಗ್ತಾ ಇದ್ದೆ ಅಂತಂದ್ರೆ ಅದು ಕಂಪ್ಲೀಟಾಗಿ ಹೊರಟೋಗುತ್ತೆ. ಇದನ್ನ ನೀವು ಉಪಯೋಗಿಸಿ ಉತ್ತಮ ಫಲಿತಾಂಶವನ್ನು ಪಡ್ಕೊಳ್ಳಿ. ಕಾಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ನಮಸ್ಕಾರ.